ಈ ಇನ್ಫೋಸಿಸ್ ಅನ್ನೋ ಕಂಪನಿ ಇವಾಗ ಎಷ್ಟು ಬೆಲೆ ಬಾಳುವ ಕಂಪನಿ ಅಂದ್ರೆ ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ ದುಡ್ಡಿದೆ ಇನ್ಫೋಸಿಸ್. ಕೇಂದ್ರ ಸರ್ಕಾರ ಬಿಜೆಪಿ ಹಿಂದುತ್ವ ಬಲಪಂಥಿಗೆ ಶೂಟ್ ಆಗ್ತಾರೆ. ಕೇರಳದಲ್ಲಿ ಕಮ್ಯುನಿಸ್ಟ್ ಇದಾರಲ್ಲ, ಅವರು ಹೆಚ್ಚಾಗಿ ಅವರು ಎಡಪಕ್ಷಗಳು, ಎಡಪಂಥೀಯರು ಅಂತ ಗುರುತಿಸ್ಕೊಂತಾರೆ. ಸಿನಿಮಾ ಸ್ಟಾರ್ಗಳಿಗೆ, ಕ್ರಿಕೆಟ್ ಆಟಗಾರರಿಗೆ, ರಾಜಕಾರಣಿಗಳಿಗೆ, ಶ್ರೀಮಂತ ಉದ್ಯಮಿಗಳಿಗೆ ಈ ಸಮಾಜ ಅವರ ಯೋಗ್ಯತೆ ಮೀರಿ ಅವರನ್ನ ಮಾದರಿ. ಜೈ ಶಾ, ಅಮಿತ್ ಶಾ ಮಗನೇ ಕ್ರಿಕೆಟ್ ಬೋರ್ಡ್ ಹೆಡ್ ಆಗಿದ್ದಾನೆ. Cricket board is the most richest cricket board, Indian board out of any in the world. Batting ಅವನಷ್ಟು ಚೆನ್ನಾಗಿ ಮಾಡ್ತಾರೆ, ಬಟ್ ಬ್ಯಾಟಿಂಗ್ ಬೌಲಿಂಗ್ ಎರಡೂ ಚೆನ್ನಾಗಿ ಮಾಡ್ತಾನೆ, ಬಟ್ ಇವನಷ್ಟು ಇನ್ನೊಬ್ಬ ಮಾಡ್ತಾನೆ. ಫೀಲ್ಡಿಂಗು ಅವ್ರು ಮೂರ್ ಜನಕ್ಕಿಂತ ಚೆನ್ನಾಗಿ ಮಾಡ್ತಾನೆ, ಬಟ್ ಇವನು ಬ್ಯಾಟಿಂಗ್ ಅಷ್ಟೊಂದಿರಲ್ಲ, ಬಟ್ ಬೌಲಿಂಗ್ ಚೆನ್ನಾಗಿ. ನೀವು ಹೇಗೆ ಲೆಕ್ಕ ಹಾಕ್ಕೊಂತೀರಾ ಯಾರು ಚೆನ್ನಾಗಿ ಮಾಡ್ತಾರೆ, ಯಾರು ಚೆನ್ನಾಗಿ ಮಾಡಲ್ಲ? ಸೊ ನಾನು ಒಂದು ಕ್ಷೇತ್ರಕ್ಕೆ ಸೀಮಿತ ಆಗೋದಕ್ಕಿಂತ ನಾನು ಇನ್ನೂರ ಇಪ್ಪತ್ನಾಲ್ಕು ಕಡೆ ಎಲ್ಲಾ ಜಿಲ್ಲೆಗಳಲ್ಲೂ ನಮ್ಮ ಜನ ಸಮಾನತಾವಾದಿಗಳೇ ಇದ್ದಾರೆ. ಇಲ್ಲಪ್ಪ, ಸಾಮರ್ಥ್ಯ ಇರೋ ಬ್ರಾಹ್ಮಣ ಗಂಡಸರು ಮಾತ್ರ, ಯಾರು ಹೆಂಗಸರಿಗೆ ಸಾಮರ್ಥ್ಯ ಇಲ್ಲ, ಯಾವ ಒ ಬಿ ಸಿ ದಲಿತರಿಗೆ ಸಾಮರ್ಥ್ಯ ಇಲ್ಲ, ಯಾವ ಮುಸಲ್ಮಾನರಿಗೆ ಸಾಮರ್ಥ್ಯ ಇಲ್ಲ.
ಮೀಸಲಾತಿ ಬಗ್ಗೆ ಕೂಡ ಮಾತಾಡಿದ್ರಿ. ಅದರಲ್ಲೂ ಈಗ ಇತ್ತೀಚೆಗೆ ನೀವು ಮಾತಾಡಿದ್ರಿ, ನಮ್ಮ ಟೀಮ್ ಇಂಡಿಯಾದಲ್ಲಿ, I mean Indian cricket team ನಲ್ಲೂ ಕೂಡ ಒಂದು ಮೀಸಲಾತಿ ವ್ಯವಸ್ಥೆ ತರಬೇಕು ಅನ್ನೋ ಮಾತನ್ನ ಹೇಳಿದ್ರಿ. ಎಲ್ಲೋ ಒಂದ್ ಕಡೆ ಇದು ನಿಮ್ಗೆ ಇದು ಸೆನ್ಸಿಬಲ್ ವಿಚಾರ ಅಂತ ಅನ್ನಿಸ್ತಾ? ಯಾಕೆಂದ್ರೆ ಕ್ರೀಡೆ ಅಂತ ಬಂದ ತಕ್ಷಣ ಅಲ್ಲಿ ಪ್ರತಿಭೆಗಷ್ಟೇ ಅವಕಾಶ ಇರುತ್ತೆ, ಅಲ್ಲಿ ರೇಸಿಸಮ್ ಇರಬಾರ್ದು ಅನ್ನೋ ಮಾತೆಲ್ಲ ಇದೆ. ಸೊ ನಿಮ್ಮ ಮಾತು ಯಾಕೆ, ಏನನ್ನ ತಲೆಯಲ್ಲಿ ಇಟ್ಕೊಂಡು ಹೇಳಿದ್ರಿ? ನಿಜಕ್ಕೂ ಆ ತರದ್ದು ಮೀಸಲಾತಿ ಇರ್ಬೇಕು ಇಂಡಿಯನ್ ಕ್ರಿಕೆಟ್ ಟೀಮ್ ನಲ್ಲಿ ಅನ್ನೋದಾದ್ರೆ ಯಾಕೆ ಅಂತ?
ನೋಡಿ, ಒಂದು ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೀಸಲಾತಿ ಅನ್ನೋದು ಪ್ರಾತಿನಿಧ್ಯ, ಮೀಸಲಾತಿ ಅನ್ನೋದು ನ್ಯಾಯ.
ಹ್ಮ್.
ನ್ಯಾಯ ಅಂದಾಗ ಏನಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಜ್ಯೋತಿಬಾ ಫುಲೆ ಮೊದಲನೇ ಬಾರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ತರಬೇಕು ಅಂತ ಹಂಟರ್ ಕಮಿಷನ್ಗೆ ಬಹಳ ದೊಡ್ಡ ಚಳುವಳಿ ಮಾಡ್ತಾರೆ.
ಹ್ಮ್.
ಆವಾಗ ಯಾಕೆ ಅಂದ್ರೆ ನಾನು ಅವಾಗಲೇ ಹೇಳ್ದಂಗೆ ಎಲ್ಲಾ ಕ್ಷೇತ್ರದಲ್ಲೂ, ಎಲ್ಲಾ ಕೆಲ್ಸಗಳಲ್ಲೂ, ಎಲ್ಲಾ ಆ, ಪ- ರಾಜಕೀಯ ಸ್ಥಾನಗಳಲ್ಲೂ ಬ್ರಾಹ್ಮಣ ಗಂಡಸರೇ ಇದ್ದಿದ್ದು.
ಹ್ಮ್.
ಸೊ ಅವಾಗ ಏನ್ ಅನ್ಕೊಂತ ಇದ್ವಿ ಅಂದ್ರೆ, ಇಲ್ಲಪ್ಪ, ಸಾಮರ್ಥ್ಯ ಇರೋ ಬ್ರಾಹ್ಮಣ ಗಂಡಸರು ಮಾತ್ರ, ಯಾರು ಹೆಂಗಸ್ರಿಗೆ ಸಾಮರ್ಥ್ಯ ಇಲ್ಲ, ಯಾವ ಒ ಬಿ ಸಿ ದಲಿತರಿಗೆ ಸಾಮರ್ಥ್ಯ ಇಲ್ಲ, ಯಾವ ಮುಸಲ್ಮಾನರಿಗೆ ಸಾಮರ್ಥ್ಯ ಇಲ್ಲ, ಬ್ರಾಹ್ಮಣ ಗಂಡಸರಿಗೆ ಮಾತ್ರ.
ಹ್ಮ್. ಹ್ಮ್.
ಬಟ್ ಹಾಗಲ್ಲ, ಐತಿಹಾಸಿಕ ಕಾರಣಗಳಿಂದ, ವ್ಯವಸ್ಥಿತ ಕಾರಣಗಳಿಂದ ಇವ್ರಿಗೆ ಮಾತ್ರ ಶಿಕ್ಷಣ ಪಡೆದಿದ್ರು, ಇವ್ರಿಗೆ ಮಾತ್ರ ಅವಕಾಶಗಳು ಇದ್ದಿತ್ತು.
ಹ್ಮ್. ಹ್ಮ್.
ಅದಕ್ಕೆ ಜ್ಯೋತಿಬಾ ಫುಲೆ, ಅದರ ನಂತರ ಅಂಬೇಡ್ಕರ್, ಕೃಷ್ಣರಾಜ ಒಡೆಯರು, ಶಾಹು ಮಹಾರಾಜ, ತಂದೆ ಪೆರಿಯಾರು, ಮಂಡಲ್ ಕಮಿಷನ್ ಕಾಂಶಿರಾಮ, ಇವರೆಲ್ಲ ಬಂದ್ಬಿಟ್ಟು ಮೀಸಲಾತಿಗೋಸ್ಕರ ಹೋರಾಟ ಮಾಡ್ತಾರೆ.
ಹ್ಮ್.
ಇವಾಗ ಆ ಹೋರಾಟ ಮಾಡಿ ಅದು ನ್ಯಾಯ ಒದಗಿಸಿದ್ದಾರೆ.
ಹ್ಮ್.
ನಮಗೆ ಇವಾಗ ಮೀಸಲಾತಿ ಅಂತ ಪ್ರಾತಿನಿಧ್ಯ. ನಾನು ಒಂದ್ ಹೇಳ್ತೀನಿ, ಕ್ರಿಕೆಟ್ ಅಂತೆ ನೀವು ಸಾಮರ್ಥ್ಯ ಅಂತೀರಾ, ಯಾ- ನೀವು ಒಂದು ಟ್ಯಾಲೆಂಟ್ ಅಂತೀರ, ಟ್ಯಾಲೆಂಟ್ ಅಂತೀರಾ ಅಥವಾ ಒಂದು ಕ್ರಿಕೆಟ್ ಮೆರಿಟ್ ಅಂತೀರಾ.
ಹ್ಮ್. ಹ್ಮ್. ಪ್ರತಿಭೆ. ಹ್ಮ್. Yes. ಓಕೆ.
ಇವಾಗ ಒಂದು ರನ್ನಿಂಗ್ ರೇಸ್ ಇರುತ್ತೆ.
ಹ್ಮ್.
ಇಷ್ಟು ಸ್ಪೀಡ್ ನಲ್ಲಿ ಓಡಿದ್ರೆ ಅವ್ನ್ ಫಾಸ್ಟೆಸ್ಟ್. ಇವಾಗ ಒಂದು hundred meter dash nine point five ಅಂದ್ರೆ ಸಿಕ್ಕಾಪಟ್ಟೆ ಫಾಸ್ಟ್, ಟೆನ್ ಅಂದ್ರೆ ಸ್ವಲ್ಪ ಸ್ಲೋ, ಲೆವೆನ್ ಅಂದ್ರೆ ಇನ್ನು ಸ್ವಲ್ಪ ಸ್ಲೋ.
ಹ್ಮ್. ಹ್ಮ್.
ಗ್ಯಾರಂಟಿ ಮಾರ್ಕರ್ ಇದೆ.
ಹ್ಮ್.
ಇವಾಗ ಮನು ಬಾಕರ್ ಅನ್ನೋರು ಅಥವಾ ಜಾವಲಿನ್ ಥ್ರೋ ನೀರಜ್ ಅವನು ಜಾವಲಿನ್ ಗೆದ್ದು, ಅದು ಒಂದು ಮಾರ್ಕರ್ ಇದೆ.
ಹ್ಮ್.
ಇಷ್ಟು ಎಸ್ತಿದ್ದಾನೆ ಅಥವಾ ಆ ಬುಲೆಟ್ ನಲ್ಲಿ ಎಷ್ಟು ಫೈರ್ ಮಾಡಿರೋದು ಒಂದು ಇದಿದೆ. ವೇಟ್ ಲಿಫ್ಟಿಂಗ್ ಒಂದು ಮಾರ್ಕರ್ ಇದೆ, ಸ್ವಿಮ್ಮಿಂಗ್ ಅಲ್ಲಿ ಹೈ ಜಂಪ್ ಮಾರ್ಕರ್, ಇವೆಲ್ಲ ಕ್ಲಿಯರ್ ಕಟ್.
ಹ್ಮ್.
ಆದ್ರೆ ಕ್ರಿಕೆಟ್ ಅಂದಾಗ ಸಬ್ಜೆಕ್ಟಿವ್ ಆಗುತ್ತೆ.
ಹ್ಮ್.
ಇನ್ನು ಒಬ್ಬ ಬ್ಯಾಟ್ಸ್ಮನ್ ಇರ್ತಾನೆ, ಅವನೊಬ್ಬ ಸ್ಪಿನ್ ಬೌಲಿಂಗ್ ಅಲ್ಲಿ ಒಂಥರ ಬ್ಯಾಟ್ ಮಾಡ್ತಾನೆ, ಫಾಸ್ಟ್ ಬೌಲಿಂಗ್ ಒಂಥರ ಮಾಡ್ತಾನೆ, ಹೆಂಗ್ ಕಂಪೇರ್ ಮಾಡ್ತಾನೆ?
ಹ್ಮ್.
ಅವನು ಇನ್ನೊಬ್ಬ ಬ್ಯಾಟಿಂಗು ಅವನಷ್ಟು ಚೆನ್ನಾಗ್ ಮಾಡದೇ ಇರ್ಬೋದು, ಬಟ್ ಬ್ಯಾಟಿಂಗು ಬೌಲಿಂಗ್ ಎರಡೂ ಚೆನ್ನಾಗ್ ಮಾಡ್ತಾನೆ, ಬಟ್ ಇವನಷ್ಟು.
ಹ್ಮ್.
ಇನ್ನೊಬ್ಬ ಮಾಡ್ತಾನೆ ಫೀಲ್ಡಿಂಗು ಅವ್ರು ಮೂರ್ ಜನಕ್ಕಿಂತ ಚೆನ್ನಾಗ್ ಮಾಡ್ತಾನೆ, ಬಟ್ ಇವನು ಬ್ಯಾಟಿಂಗ್ ಅಷ್ಟೊಂದಿರಲ್ಲ, ಬಟ್ ಬೌಲಿಂಗ್ ಚೆನ್ನಾಗಿದೆ.
ಹ್ಮ್. ಹ್ಮ್.
ನೀವ್ ಹೆಂಗ್ ಲೆಕ್ಕ ಇಟ್ಕೊಂತೀರಾ ಯಾರು ಚೆನ್ನಾಗ್ ಮಾಡ್ತಾರೆ ಯಾರು ಚೆನ್ನಾಗ್ ಮಾಡಲ್ಲ ಅಂತ? ಮೆರಿಟ್ ಮೇಲೆ ಯಾವತ್ತೂ ತಗೊಂಡಿಲ್ಲ ಕ್ರಿಕೆಟ್ ನಲ್ಲಿ ಆ, ಪ್ರತಿಮಾ ಅವರೇ. ಎಲ್ಲಾರು ಕ್ರಿಕೆಟ್ ನಲ್ಲಿ ತಗೊಳ್ಳೋರೇ ಈ ವ್ಯವಸ್ಥೆನಲ್ಲಿ ಫಲಾನುಭವಿಗಳಾಗಿ ತಗೊಂತಾರೆ.
ಹ್ಮ್.
ಶ್ರೀಮಂತರನ್ನ ತಗೊಂತಾರೆ, ಇನ್ಫ್ಲೂಯೆನ್ಸ್ ಇರೋರು ತಗೊಂತಾರೆ, ಲಿಂಕ್ ಉಳಿರೋರು ತಗೊಂತಾರೆ.
ಹ್ಮ್. ಹ್ಮ್.
ಯಾರು ನಮ್ಮ, ನಾನು ಒಂದ್ ಹೇಳ್ತೀನಿ, ಮುನ್ನೂರು ಇವಾಗ ತೊಂಬತ್ತು ವರ್ಷದಿಂದ ಟೆಸ್ಟ್ ಕ್ರಿಕೆಟ್ ಅಂತ ಬಂದಿದೆ.
ಹ್ಮ್.
ಟೆಸ್ಟ್ ಕ್ರಿಕೆಟ್ ತೊಂಬತ್ತು ವರ್ಷದಲ್ಲಿ ಮುನ್ನೂರು ಜನ ಗಂಡಸರು ಬಂದೋಗಿದ್ದಾರೆ.
ಹ್ಮ್.
ಆ ಮುನ್ನೂರು ಜನ ಗಂಡಸರಲ್ಲಿ ಎಷ್ಟು ಜನ ದಲಿತರ ಆದಿವಾಸಿಗಳು ಜನಸಂಖ್ಯೆ ಆಧಾರದ ಮೇಲೆ ಇದ್ದಿದ್ರೆ ಎಷ್ಟು ಜನ ಇರ್ಬೇಕಂದ್ರೆ ಒಂದ್ ಎಂಬತ್ತು ತೊಂಬತ್ತು ಜನ ಇರ್ಬೇಕು.
ಹ್ಮ್.
ಎಷ್ಟು ಜನ ಬಂದೋಗಿದ್ರು ಗೊತ್ತಾ ದಲಿತರ ಆದಿವಾಸಿಗಳು? ನಾಲ್ಕೇ ನಾಲ್ಕು.
ಹ್ಮ್. ಅಂದ್ರೆ ಅವ್ರಿಗೆ ಅವಕಾಶ ಸಿಕ್ಕಿಲ್ದೇ ಇರಬಹುದು.
ಅವಕಾಶ ಯಾಕೆ ಸಿಕ್ಕಿಲ್ಲ? ಪ್ರತಿಭೆ ಇಲ್ಲ ಅಂತ ಅಲ್ಲ, ಅವಕಾಶ ಯಾಕೆ ಸಿಕ್ಕಿಲ್ಲ ಅಂದ್ರೆ ವ್ಯವಸ್ಥಿತ ಕಾರಣಗಳಿಗೆ.
ಹ್ಮ್. ಹ್ಮ್.
ಅದೇ ನೋಡಿದ್ರೆ ಆ ಮುನ್ನೂರು ಜನರಲ್ಲಿ ಬ್ರಾಹ್ಮಣ ಗಂಡಸು ಎಷ್ಟು ಜನ ಇದಾರೆ ಅಂದ್ರೆ ಅವ್ರು ಇರೋ ಮೂರ್ನಾಲ್ಕು ಪರ್ಸೆಂಟ್ ಗಿಂತ ಎಷ್ಟೋ ಜಾಸ್ತಿ ಪಟ್ಟಿ ಇರ್ತಾರೆ.
ಹ್ಮ್.
ಯಾಕೆ ಅಂದ್ರೆ ಕ್ರಿಕೆಟ್ ನಲ್ಲಿ ಏನಾಗತ್ತೆ ಅಂದ್ರೆ ದುಡ್ಡು ಜಾಸ್ತಿ ಇದೆ. ದುಡ್ಡು ಜಾಸ್ತಿ ಇರೋದ್ರಿಂದ ಯಾರಿಗೆ ಸಿಗತ್ತೆ ಅಂದ್ರೆ ಈ ದೊಡ್ಡ ದೊಡ್ಡ ಕ್ಲಬ್ ಸ್ಪೋರ್ಟ್ಸ್, ಶ್ರೀಮಂತರು, ಅವ್ರಿಗೆ ಯಾರ್ಯಾರ ಲಿಂಕ್ಗಳಿರತ್ತೆ. ಇವಾಗ ಜೈ ಶಾ, ಅಮಿತ್ ಶಾ ಮಗನೇ ಕ್ರಿಕೆಟ್ ಬೋರ್ಡ್ ಹೆಡ್ ಆಗಿದ್ದಾನೆ. Cricket board is the most richest cricket board, Indian board out of any in the world.
Yes.
ಅದು ಇಂಡಿಯನ್ ರುಪೀಸ್ ನಲ್ಲಿ. ಅದು I P L ನಲ್ಲಿ ಕ್ರಿಕೆಟ್ ಟ್ಯಾಕ್ಸು ಕಟ್ಟಲ್ಲ.
ಹ್ಮ್.
ಯಾಕಂದ್ರೆ ಅದು ಜನಸೇವೆ ಅಂತ ಮಾಡ್ತಾರೆ ಅವರೆಲ್ಲ, ಎಷ್ಟು ವ್ಯಾಪಾರ ಮಾಡ್ಕೊಂಡು ದುಡ್ಡು ಮಾಡ್ಕೊಂತ ಟ್ಯಾಕ್ಸು ಕಟ್ಟಲ್ಲ. ಸೊ ಎಲ್ಲಾ ರೀತಿ ಫಲಾನುಭವಿ ಕ್ರಿಕೆಟ್. ದುಡ್ಡಿರೋದ್ರಿಂದ ಶ್ರೀಮಂತರು ಮಾತ್ರ ಹೋಗ್ತಾರೆ, ಮೇಲ್ವರ್ಗದವ್ರು ಹೆಚ್ಚಿದ್ದಾರೆ. ನಮ್ಮ Indian cricket team world cup ಹೋದಾಗ, ಫಿಫ್ಟಿ ಓವರ್ ವರ್ಲ್ಡ್ ಕಪ್ ಹೋದಾಗ ಯಾರಿದ್ರು ಅಂದ್ರೆ ಹದಿನೈದು ಪರ್ಸೆಂಟ್ ಮೇಲ್ಜಾತಿಯವರಲ್ಲಿ ಐದ್ ಜನ ಇದ್ರು,
ಹ್ಮ್.
ಮತ್ತೆ ಮುಸಲ್ಮಾನರು ಇಬ್ಬರು ಇದ್ರು.
ಹ್ಮ್.
ಒ ಬಿ ಸಿ ಅರವತ್ ಪರ್ಸೆಂಟ್ ಜಾಸ್ತಿನಲ್ಲಿ ನಾಲ್ಕು ಜನ ಇದ್ರು, ಅಲ್ಲ ಹನ್ನೊಂದು ಜನ ಇದ್ರು.
ಹ್ಮ್.
ದಲಿತರ ಆದಿವಾಸಿ ಮೂವತ್ ಪರ್ಸೆಂಟ್ ಇದಾರೆ, ಒಬ್ರು ಇಲ್ಲ. ಇವಾಗ ಇದೇನ್ ಹೇಳತ್ತೆ ಅಂದ್ರೆ, ಏನ್ ದಲಿತ ಆದಿವಾಸಿಗೆ ಬ್ಯಾಟ್ ಪೀಸಿಗೆ ಬರಲ್ಲ, ಏನ್ ಅವ್ರು ಬಾಲ್ ಎಸೆಗೆ ಬರಲ್ವಾ, ಅವನ ಲೀಡರ್ಶಿಪ್ ಇಲ್ವಾ, ಅವ್ರಿಗೇನು ಒಂದು ಫೀಲ್ಡಿಂಗ್ ಮಾಡಕ್ ಬರಲ್ವಾ?
ಹ್ಮ್. ಹ್ಮ್.
ಚಾನ್ಸ್ ಕೊಟ್ರೆ ಎಲ್ಲರಿಗಿಂತ ಚೆನ್ನಾಗ್ ಮಾಡ್ತಾರೆ. ಆದ್ರೆ ಏನಾಗತ್ತೆ ಅಂದ್ರೆ ಬೇರೆ ಸ್ಪೋರ್ಟ್ಸ್ ನಲ್ಲಿ ನಾವು ಗ್ರಾಮೀಣ ಭಾಗಕ್ಕೆ ಹೋಗಿ ಎತ್ಕೊಂಡ್ ಬರ್ತೀವಿ. ಕಬಡ್ಡಿ ಎಲ್ಲ ದಲಿತರ ಆದಿವಾಸಿ ಹೆಚ್ಚು ಪ್ರಭಾವ ಇದ್ದಾರೆ. ಗ್ರಾಮೀಣ ಭಾಗ, ನಮ್ಮ ಹಳ್ಳಿ ಭಾಗಗಳಿಗೆ ಹೋಗ್ತೀವಿ, ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೋಗ್ತೀವಿ, ಅಥವಾ ಯಾವ್ದೋ ಒಂದು ಬೇರೆ ವಾಲಿಬಾಲ್ ಸ್ಪೋರ್ಟ್ಸ್ ನಲ್ಲಿ ಇರ್ತಾರೆ, ಎಲ್ಲ ಸ್ಪೋರ್ಟ್ಸ್ ಅಲ್ಲೂ ಇದ್ದಾರೆ, ವೆಯ್ಟ್ ಲಿಫ್ಟಿಂಗ್ ಅಲ್ಲಿ ಇದ್ದಾರೆ. ಆದ್ರೆ ಕ್ರಿಕೆಟ್ ನಲ್ಲಿ ಯಾಕಿಲ್ಲ ಅಂದ್ರೆ ದುಡ್ಡಿದೆ, ದುಡ್ಡಿದ್ದಾಗ ಬರೀ ಶ್ರೀಮಂತರು ಇನ್ಫ್ಲೂಯೆನ್ಸ್ ಇರುತ್ತೆ, ಟ್ಯಾಲೆಂಟ್ ಮೇಲೆ ಬರಲ್ಲ.
ಹ್ಮ್.
ಟ್ಯಾಲೆಂಟ್ ಮೇಲೆ ಬರುತ್ತೆ, ಇನ್ಫ್ಲೂಯೆನ್ಸ್ ಮೇಲೆ ಬರುತ್ತೆ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಮೀಸಲಾತಿ ಕೊಟ್ರೆ ನಿಜವಾದ ಪ್ರತಿಭಾವಂತರು ಬರ್ತಾರೆ.
ಹ್ಮ್.
ನಿಜವಾದ ಈ ಸಂಖ್ಯೆನಲ್ಲಿ ಎಷ್ಟು ಜನ ಇದ್ದಾರೆ ಅವ್ರು ಬಂದ್ರೆ ಇನ್ನೂ ಪ್ರತಿಭಾವಂತರು ಬರ್ತಾರೆ, ಕ್ರಿಕೆಟ್ ಟೀಮ್ ಇನ್ನೂ ಉತ್ತಮ ಆಗುತ್ತೆ. ಬಟ್ ರಾಜಕೀಯ ಹಂತಕ್ಕೆ ಬರ್ಬೇಕು ಅಂದ್ರೆ ಏನ್ ಬರ್ಬೇಕು ಅಂದ್ರೆ ಒಂದು ಸಾಮಾಜಿಕ ಬದ ರಾಜಕೀಯ ಬದಲಾವಣೆ ಬರ್ಬೇಕಂದ್ರೆ ಒಂದು ಸಾಮಾಜಿಕ ಬದಲಾವಣೆ ಬರ್ಬೇಕು.
ಹ್ಮ್.
ಸಾಮಾಜಿಕ ಬದಲಾವಣೆ ಬರೋಕ್ಕಿಂತ ಮುಂಚೆ ಏನ್ ಬರ್ಬೇಕು ಅಂತ ಪವಿತ್ರ ಅವರೇ? ಮಾನಸಿಕ ಬರ ಪರಿವರ್ತನೆ, ಮಾನಸಿಕ ಬದಲಾವಣೆ.
ಹ್ಮ್.
ಹಿಂಗೂ ಯೋಚನೆ ಮಾಡ್ಬೋದಲ್ಲ. ನೋಡಿ, ನಾನ್ ಹೇಳಿದ್ದು ಎರಡು ವರ್ಷದ ಹಿಂದೆ ಕ್ರಿಕೆಟ್ ಮೀಸಲಾತಿ ಅಂದ್ರೆ ಅವಾಗ ಸ್ವಲ್ಪ ಜನ ಏನಪ್ಪ ಇದು, ಹೆಂಗಪ್ಪ ಕ್ರಿಕೆಟ್ ನಲ್ಲಿ ಮೀಸಲಾತಿ ಇದು ಸಾಧ್ಯನಾ ಅಂತ ಒಂದ್ ಇದಿತ್ತು.
ಹ್ಮ್. ಹ್ಮ್.
ನಾನು ಅದ್ರ ನಂತರ ಒಂದೂವರೆ ವರ್ಷ ಒಂದ್ ವರ್ಷದ ನಂತರ ಹೇಳಿದಾಗ ಎಷ್ಟೋ ಬೆಂಬಲ ಇತ್ತು.
ಹ್ಮ್. ಹ್ಮ್.
ಯಾಕಂದ್ರೆ ಹೌದಲ್ಲ, ಇದು ಒಂದು ಸಾಧ್ಯತೆಗಳಿದೆ, ಚೇತನ್ ಅದನ್ನ ಬಿಡಿಸಿ ಹೇಳಿದಾನೆ, ಅದು ಒಂದು ಸಾಧ್ಯತೆಗಳು ನಮ್ಗಿದೆ, ಇದು ಒಂದು ಯೋಚನೆ ಮಾಡ್ಬೇಕು.
ಹ್ಮ್. ಹ್ಮ್.
ಇನ್ನೊಂದು ಮೂರ್ನಾಲ್ಕು ವರ್ಷಕ್ಕೆ ಏನಪ್ಪಾ ಸೌತ್ ಆಫ್ರಿಕಾನಲ್ಲಿ ಮಾಡಿದರೆ ಎಂತ ಒಳ್ಳೆ ಟೀಮ್ ಪಡೆದಿದೆ, ನಮ್ ಟೀಮ್ ಇನ್ನು ಉತ್ತಮವಾಗ್ಬೋದು, ಇನ್ನು ಪ್ರತಿಭಾವಂತರು ಬರ್ಬೋದು, ಅದು ಇನ್ನೂ ಒಂದು ಬೇಡಿಕೆ ಇರುತ್ತೆ.
ಹ್ಮ್ ಹ್ಮ್.
ಸೊ ನಮಗೆ ಏನೇ ಒಂದು ಬದಲಾವಣೆ ಆಗ್ಬೇಕು ಅಂದ್ರೆ ರಾಜಕೀಯ ಅಷ್ಟೇ ಅಲ್ಲ, ಸಾಮಾಜಿಕ ಬದಲಾವಣೆ. ಸಾಮಾಜಿಕ ಅಂದ್ರೆ ಮಾನಸಿಕವಾಗಿ ಇದು ಸಾಧ್ಯ ಉಂಟಾ, ಹಿಂಗೂ ಯೋಚನೆ ಮಾಡ್ಬೋದಾ ಅಂತ ನಾವು ಫಸ್ಟ್ ಯೋಚನೆ ಮಾಡ್ಬೇಕು.
ಹ್ಮ್. ಹ್ಮ್. ಓಕೆ.
ಸೊ ಇದನ್ನೆಲ್ಲ ಯೋಚನೆ ಮಾಡ್ತಾ ನಾವು ದೊಡ್ಡ ಮಟ್ಟದ ಸಂಘಟನೆ ಕಟ್ಟಿ, ದೊಡ್ಡ ಮಟ್ಟದ ಶಕ್ತಿ ಕಟ್ಟಿ ಒಂದು ಪ್ರೆಷರ್ ಗ್ರೂಪ್ ಆಗ್ಬೇಕು.
ಹ್ಮ್.
ಪ್ರೆಷರ್ ಗ್ರೂಪ್ ಅಂದ್ರೆ ನಮ್ಗೆ ಈ ಯೋಜನೆ ಬೇಕು, ಈ ಹೋರಾಟದಲ್ಲಿ ಈ ತರ ಖಾಸಗಿ ವಲಯದಲ್ಲಿ ಭೌಗೋಳಿಕ, ಜಾತಿನಲ್ಲಿ, ಲಿಂಗದಲ್ಲಿ ನಮ್ಮ ಮೀಸಲಾತಿ ಬೇಕು, ನಮಗೆ ಶ್ರೀಮಂತರ ಮೇಲೆ ತೆರಿಗೆ ಹಾಕಿ ನಮ್ಗೆ ಆರ್ಥಿಕ ಮರು ಹಂಚಿಕೆ ಬೇಕು, ನಮ್ಗೆ ಬೇರೆ ಬೇರೆ ಭೂ ಸುಧಾರಣೆ ಬೇಕು, ನಮ್ಮ ಶಿಕ್ಷಣ ಆರೋಗ್ಯದಲ್ಲಿ ಸುಧಾರಣೆ ಬೇಕು, ಅದು ರಾಷ್ಟ್ರೀಕರಣ ಎಷ್ಟೋ ಮಟ್ಟಿಗೆ ಮಾಡಕ್ಕಾಗುತ್ತೋ ಅದು ಬೇಕು, ಕನ್ನಡ ಅನ್ನೋದು ನಮ್ಗೆ ಎಷ್ಟೋ ಮಟ್ಟಿಗೆ ನೀತಿಗಳು, ಕನ್ನಡ ಮೀಸಲಾತಿ ನಮ್ಗೆ ಉದ್ಯೋಗದಲ್ಲಿ ಕನ್ನಡ ಓದಿರೋರು ಬೇಕು, ನಮಗೆ ಎಷ್ಟೋ ಒಂದು ಬೇಡಿಕೆಗಳಿದೆ.
ಹ್ಮ್. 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 ಹ್ಮ್.
ಇದನ್ನು ನಾವು ಹೋರಾಟ ಮಾಡ್ಬೇಕು ಅಂದ್ರೆ ನಾವು ಸಂಘಟನೆ ಮಾಡ್ಬೇಕು, ಜಾಗೃತಿ ಮಾಡ್ಬೇಕು. ಆಮೇಲೆ ನಾನೇ ಚುನಾವಣೆ ನಿಂತ್ಕೊಂಡು ನಿಂತ್ಕೋಬೇಕು ಅನ್ನೋದೇನಿಲ್ಲ ಪ್ರತಿಮಾ ಅವರೇ.
ಹ್ಮ್.
ನನಗೆ ಚುನಾವಣೆ ನಿಂತ್ಕೊಳ್ಳಿ
ಅಲ್ಲ, ಬದಲಾವಣೆ ಆಗ್ಬೇಕು ಒಂದು ಈ ವ್ಯವಸ್ಥೆಯಲ್ಲಿ ಅನ್ನುವಂತಹ ವಿಚಾರಗಳನ್ನ ಇಟ್ಕೊಂಡಿರೋದು ನೀವೇ. ಸೊ ಅದು ಇಂಪ್ಲಿಮೆಂಟ್ ಆಗ್ಬೇಕು ಅಂದ್ರೆ ನಿಮ್ಮ ಮೂಲಕನೇ ಆಗ್ಬೇಕು ಅಂದ್ರೆ ನೀವೇ ಮುಂದೆ ಬರ್ಬೇಕಲ್ವಾ?
ಇವಾಗ ಮುಂದೆ ಬರ್ಬೇಕು ಅಂದಾಗ ನಾನ್ ಚುನಾವಣೆ ಗೆದ್ದೇ ಗೆಲ್ಲಬೇಕು ಅಂತ ಏನಿಲ್ಲ.
ಹ್ಮ್.
ಮುಂದೆ ಬರ್ಬೇಕು ಅಂದ್ರೆ ಐಡಿಯಾಲಜಿಕ್ಲಿ ನನ್ನ ಪಾತ್ರ ಬಹಳ ಮುಖ್ಯ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ನಮ್ಮ ಸಿದ್ಧಾಂತ ಇರೋರು ಬಹಳ ಜನ ಇದ್ದಾರೆ ಕರ್ನಾಟಕದಾದ್ಯಂತ, ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಇವಾಗ ನೀವು ನನಗೆ ಯಾಕೆ ಬಂದು ನನಗೆ ಇಂಟರ್ವ್ಯೂಗೆ ಅವಕಾಶ ಕೊಡ್ತಾ ಇದ್ದೀರಾ ಅಂದ್ರೆ, ನಾನು ಸಿನಿಮಾದಲ್ಲೂ ಮಾಡಿದೀನಿ, ನನಗೆ ಒಂದ್ ಸ್ವಲ್ಪ ಹೆಸರು ಇದೆ, ನಮ್ಮ ವಿಚಾರಗಳು ಸ್ವಲ್ಪ ಜನರಿಗೂ ಒಂದ್ ಸ್ವಲ್ಪ ಜಾಸ್ತಿ ಮುಟ್ಟಿರ್ಬೋದು because of my ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿರೋದ್ರಿಂದ.
ಹ್ಮ್. ಹ್ಮ್.
ಸೊ ನಾನು ಇಂಟರ್ವ್ಯೂ ಮಾಡ್ತಿರ್ಬೋದು. ಲಕ್ಷಾಂತರ ಜನ, ಅಟ್ಲೀಸ್ಟ್ ಸಾವಿರಾರು ಜನ ನನ್ನ ವಿಚಾರಗಳು ನಮ್ಮೆಲ್ಲರ ಸಮಾನತೆಯ ವಿಚಾರ ಇಟ್ಕೊಂಡು ಅವ್ರಿಗೆ ಪ್ಲಾಟ್ಫಾರ್ಮ್ ಸಿಗದಿರೋ ಅವರೆಲ್ಲ ಇದ್ದಾರೆ, ಅವರೆಲ್ಲ ನಮ್ ಜೊತೆ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಇವಾಗ ನಾನೇನ್ ಮಾಡಕ್ ಯೋಚನೆ ಮಾಡ್ತಾ ಇದ್ದೀನಿ, ಇವಾಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಇದೆ ಕರ್ನಾಟಕದಲ್ಲಿ, ಎಂ ಎಲ್ ಎ ಕ್ಷೇತ್ರ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನಾನು ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ, ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರೆ, ಗೆಲ್ಲೋದು ಸೋಲೋದು ಎರಡೇ ಪ್ರಶ್ನೆ.
ಹ್ಮ್.
ನಾನು ಅಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ನಾನು ನೈ ನಾನು ನಿಯತ್ತಾಗಿರ್ಬೇಕು, ಬದ್ಧನಾಗಿರ್ಬೇಕು. ಯಾಕಂದ್ರೆ ಅವರಿಂದ ನಾನು ಮತ ಬಯಸ್ತಾ ಇದ್ದೀನಿ.
ಹ್ಮ್.
ಮತ ಬಯಸ್ತಾ ಇದ್ದೀನಿ ಅಂದ್ರೆ ಗೆಲ್ಲಿ ಸೋಲಿ ನಾನು ಅಲ್ಲಿ ಕೆಲಸ ಮಾಡೋದು.
ಹ್ಮ್.
ಅಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿ ಗೆದ್ದೆ ಅಂತ ಇಟ್ಕೊಳ್ಳಿ, ಎಲ್ಲಾ ಕೆಲಸ ಅಲ್ಲೇ ಮಾಡ್ಬೇಕು. ನಾನು ಇನ್ನೂರ ಇಪ್ಪತ್ತ್ ಮೂರ್ ಕಡೆ ನಮ್ ವಿಚಾರ ಸ್ಪ್ರೆಡ್ ಮಾಡಕ್ಕಾಗಲ್ಲ.
ಹ್ಮ್.
ಸೊ ನಾನು ಅಲ್ಲಿಗೆ ಸೀಮಿತ ಆಗ್ಬಿಡ್ತೀನಿ.
ಹ್ಮ್.
ಸೊ ನಾನು ಒಂದು ಕ್ಷೇತ್ರಕ್ಕೆ ಸೀಮಿತ ಆಗೋದಕ್ಕಿಂತ ನಾನು ಇನ್ನೂರ ಇಪ್ಪತ್ನಾಲ್ಕು ಕಡೆ ಎಲ್ಲಾ ಜಿಲ್ಲೆಗಳಲ್ಲೂ ನಮ್ಮ ಜನ ಸಮಾನತಾವಾದಿಗಳೇ ಇದ್ದಾರೆ, ಎಲ್ಲ ನಮ್ಮ ಮನುಷ್ಯರೇ ಇದ್ದಾರೆ, ನಮ್ಮ ವಿಚಾರಗಳು ಎಲ್ಲರಿಗೂ ಬೇಕಾಗತ್ತೆ ಅವ್ರವ್ರ ಲೋಕಲ್ ರೀತಿನಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ನಾನು ಎಲ್ಲಾ ಕಡೆ ನಾನ್ ಟ್ರಾವೆಲ್ ಮಾಡಿ ಪ್ರವಾಸ ಮಾಡಿ ನಾನು ಸಂಘಟನೆ ಕಟ್ತೀನಿ. ನಮಗೆ ಒಂದ್ ಇಪ್ಪತ್ತು ಮೂವತ್ತು ಜನ ಒಂದೊಂದು ಕ್ಷೇತ್ರದಲ್ಲಿ ಈ ವಿಚಾರ ಇಟ್ಕೊಂಡು ಶ್ರಮ ಪಟ್ಟು ಕೆಲಸ ಮಾಡಿರೋರಿಗೆ ಲೀಡರ್ಶಿಪ್ ನ ಬೆಳೆಸ್ಬೇಕು.
ಹ್ಮ್.
ಅದು ನಾನು ಅಷ್ಟು ಬೇಗ ಆಗತ್ತೆ ಅಂತ ಹೇಳ್ತಾ ಇಲ್ಲ, ಒಂದು ಐದು ವರ್ಷಕ್ಕೆ ಆಗತ್ತೆ ಅಂತಲ್ಲ, ಒಂದ್ ಇಪ್ಪತ್ತು ವರ್ಷ ಆಗ್ಲಿ, ನಮ್ಮ ವಿಚಾರಗಳು ಇನ್ನೂ ಗಟ್ಟಿ ಆಗ್ಲಿ, ಯುವಕರು ನಮಗೆ ನಮ್ಮ ವಿಚಾರಕ್ಕೆ ಇನ್ನೂ ಹತ್ರ ಆಗ್ಲಿ, ಮತ್ತೆ ಲೀಡರ್ಶಿಪ್ ಹಂಗೆ ಬೆಳೀಲಿ, ಮತ್ತೆ ನಮ್ಮ ವಿಚಾರಗಳು ಇದರಲ್ಲೂ ಸತ್ಯ ಇದೆ ಅಂತ ಜನರಿಗೆ ಮನವರಿಕೆ ಆಗ್ಲಿ, ಮತ್ತೆ ಹಳೆ ನಾಯಕರು ನಾಯಕಿಯರು ಲೀಡರ್ಶಿಪ್ ಅವರು ರಾಜಕೀಯದಿಂದ ಬಿಟ್ಟು ಹೋಗ್ಲಿ.
ಹ್ಮ್. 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 ಹ್ಮ್.
ಸೊ ನಮಗೆ ಚೇಂಜ್ ಆಫ್ ಕಂಪ್ಲೆಕ್ಷನ್ ಆದ, ಚೇಂಜ್ ಆಫ್ ಐಡಿಯಾಲಜಿ ಆದಾಗ, ಇದೆಲ್ಲ ಆದಾಗ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ನಮಗೊಂದು ದೊಡ್ಡ ಶಕ್ತಿ ಇರುತ್ತೆ. ಪೊಲಿಟಿಕಲ್ ಆಗಬಾರ್ದು ಅಂತ ನಾನು ಯಾವತ್ತೂ ಹೇಳಿಲ್ಲ, ಆದ್ರೆ ಪೊಲಿಟಿಕಲ್ ಯಾವಾಗ ಆಗಬೇಕು ಅನ್ನೋ ಪ್ರಶ್ನೆ.
ಹ್ಮ್. ಹೌದು.
ಇವಾಗ ಐದು ವರ್ಷಕ್ಕೆ ಆಗಲ್ಲ, ಇಪ್ಪತ್ತು ವರ್ಷಕ್ಕೆ ಆಗತ್ತೋ ಇರೋ ನನಗೆ ಗೊತ್ತಿಲ್ಲ.
ಹ್ಮ್.
ನನ್ನ ಜೀವಮಾನದಲ್ಲಿ ಆಗದೇ ಇದ್ರು ಕೂಡ ನಿಮ್ಮ ಮಕ್ಕಳು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ಯಾರೇ ಬಂದ್ರು ಈ ಸಿದ್ಧಾಂತದ ಮುಖಾಂತರ ಅವ್ರ ಲೀಡರ್ಶಿಪ್ ಕಟ್ಬೋದು. ಸಿ ಸೊ ನಾವು ನಾವು ಮರದಿಂದ ಫಲ ಪಡೆಯೋರು ನಾವಲ್ಲ, ನಾವು ಸಸಿ ನೆಡೋರ್ ನಾವು, ಬೀಜ ನೆಡೋರ್ ನಾವು.
ಹ್ಮ್. ಹ್ಮ್.
ಅದನ್ನ ಇಟ್ಬಿಟ್ಟು ಆ ಮರ ಬೆಳೆಯುತ್ತೋ ಎಷ್ಟು ಬೇಗ ಬೆಳೆಯುತ್ತೆ ನನಗೆ ಗೊತ್ತಿಲ್ಲ. ನೀವ್ ಹೇಳೋದಕ್ಕೆ ಪಾಲಿಟಿಕ್ಸ್ ಬೇಕು, ಯಾವಾಗ ಬೇಕು ಅನ್ನೋ ಪ್ರಶ್ನೆ ಅಷ್ಟೇ.
ಓಕೆ ಓಕೆ ಆಮೇಲೆ ಈಗ ನಿಮ್ಮ ಕೆಲವೊಂದು ವಿಚಾರಗಳು, ಅಭಿಪ್ರಾಯಗಳು ನೋಡಿದ್ರೆ ಆ, ಚೇತನ್ ಎಡಪಂಥೀಯರ ಬಲಪಂಥೀಯರ ಅನ್ನೋ ಪ್ರಶ್ನೆ ಬರುತ್ತೆ.
ಇದು ಸುಲಭವಾದ ಉತ್ತರ ಇದೆ ಪ್ರತಿಮಾ ಅವರೇ. ನಮ್ಮ ದೇಶದಲ್ಲಿ ಎಡ, ಬಲ ಮತ್ತು ಮಧ್ಯಪಂಥೀಯ ಅಂತ ಕ್ಲಿಯರ್ ಆಗಿ ಅದು ವೆಸ್ಟರ್ನ್ ಪ್ಯಾರಡೈಮ್ ನಲ್ಲಿದೆ.
ಹ್ಮ್. ಹ್ಮ್.
ನಮ್ಮ ದೇಶದಲ್ಲಿ ಬಲಪಂಥಿ ಅಂದ್ರೆ ಯಾರು ನಮ್ಮ ದೇಶದಲ್ಲಿ ಅಂದ್ರೆ ಹೆಚ್ಚು ಕೇಂದ್ರ ಸರ್ಕಾರ ಬಿಜೆಪಿ ಹಿಂದುತ್ವ ಬಲಪಂಥಿಗೆ ಸೂಟ್ ಆಗ್ತಾರೆ.
ಹೌದು.
ಮಧ್ಯಪಂಥಿ ಯಾರು ಅಂದ್ರೆ ಹೆಚ್ಚಾಗಿ ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್, ಜೆ ಡಿ ಎಸ್, ಆಪು, ಒಂದು T M C, N C P, S P, R J D, ಈ ಒಂದು ಯಥಾಸ್ಥಿತಿ ಪಕ್ಷಗಳು ಅಧಿಕಾರಕ್ಕೋಸ್ಕರ.
ಹ್ಮ್.
ಇವರು ಕೆ ಸೆಂಟ್ರಲ್ ಪಕ್ಷ. ಎಡಪಂಥಿ ಅಂದ್ರೆ ಯಾರು ಅಂದ್ರೆ ಕೇರಳದಲ್ಲಿ ಕಮ್ಯುನಿಸ್ಟ್ ಇದಾರಲ್ಲ, ಅವರು ಹೆಚ್ಚಾಗಿ ಅವರು ಎಡಪಕ್ಷಗಳು, ಎಡಪಂಥೀಯರು ಅಂತ ಗುರುತಿಸ್ಕೊಂತಾರೆ.
ಹೌದು. ಹ್ಮ್.
ನಮ್ಮ ಸಿದ್ಧಾಂತ ಎಲ್ಲ ಅನ್ಯಾಯಕ್ಕೂ ಪ್ರತಿರೋಧ ನಾವು ಮಾಡ್ತೀವಿ ಅಂದಾಗ ನಾವು ಬಲನೂ ಬರಲ್ಲ, ಮಧ್ಯಾಹ್ನೂ ಬರಲ್ಲ, ಎಡನೂ ಬರಲ್ಲ.
ಹ್ಮ್. ಓಕೆ
ನಾವು ಒಂದು, ನಾನ್ ಅದನ್ನ ಕರೆಯೋ ಸತ್ಯಪಂಥಿ. ಬಾಬಾ ಸಾಹೇಬ್ರ ಕಾಲಘಟ್ಟದಲ್ಲಿ ಅವ್ರು ಕರೆಯೋದು ಒಂದು ಭಾರತೀಯ ಪಂಥಿ ಅಂತ ಕರೆಯೋರು.
ಓಕೆ ಓಕೆ
ಯಾಕಂದ್ರೆ ನೋಡಿ, ವೆಸ್ಟರ್ನ್ ಪ್ಯಾರಡೈಮ್ ನಲ್ಲಿ ಏನಾಗೋದು ಅಂದ್ರೆ seventeen eighty nine French Revolution ಆಯ್ತು.
ಹ್ಮ್.
ಫ್ರೆಂಚ್ ರೆವಲ್ಯೂಷನ್ ಆದಾಗ ಯಾರು ರಾಜರ ಪರವಾಗಿ ಕೂತಿರೋರು ಅವ್ರು ಬಲಗಡೆ ಕೂತಿರೋರು ಬಲಪಂಥಿ ಆದ್ರು, ಅವ್ರು ಸ್ವಲ್ಪ ಬ್ಯಾಕ್ವರ್ಡ್ ಥಿಂಕಿಂಗ್.
ಹ್ಮ್. ಹ್ಮ್. ಹ್ಮ್.
ಯಾರು ಒಂದ್ ಸ್ವಲ್ಪ ರೈತರ ಪರವಾಗಿ ನಿಂತ್ಕೊಳ್ಳೋ ಅವ್ರು ಎಡಗಡೆ ಕೂತಿರೋರು, ಅವರು ಸ್ವಲ್ಪ ಲೆಫ್ಟ್ ವಿಂಗ್, ಅವರು ಒಂದ್ ಸ್ವಲ್ಪ ಶ್ರಮಜೀವಿಗಳ ಪರ.
ಹ್ಮ್. ಹ್ಮ್. ಹ್ಮ್.
ಯಾರು ಇವ್ರು ಎರಡು ಪರವಾಗಿ ಎಡಬಿಡಂಗೆ ಮಧ್ಯ ಕೂತಿರೋರು.
ಹ್ಮ್.
ಸೊ ಅವ್ರದ್ದು ಒಂಥರ ವ್ಯವಸ್ಥೆ ಪರ ಎರಡು ಕಡೆನೂ ಹೋಗ್ತಾರೆ. ನಮ್ಮ ದೇಶದಲ್ಲಿ ಫ್ರೆಂಚ್ ರೆವಲ್ಯೂಷನ್ ತರ ಅಲ್ಲ.
ಹ್ಮ್.
ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆ ಇದೆ, ಪುರುಷ ಪ್ರಧಾನ ವ್ಯವಸ್ಥೆ ಬಹಳ ಗಟ್ಟಿಯಾಗಿದೆ, ಭಾಷೆಯ ತಾರತಮ್ಯಗಳು ಇದೆ, ಸಾಂಸ್ಕೃತಿಕ ವಿಚಾರಗಳಲ್ಲಿ ಎಷ್ಟೋ ಬರ್ತವೆ. ಸೊ ಅದ್ರ ಜೊತೆ ಆರ್ಥಿಕ ವಿಚಾರ, ಅದ್ರ ಜೊತೆ ಎಷ್ಟೋ ವಿಚಾರಗಳು, ಪರಿಸರ, ವಾಕ್ ಸ್ವತಂತ್ರ, ಭ್ರಷ್ಟಾಚಾರ ಎಲ್ಲ ಬರೋದ್ರಲ್ಲಿ ನಮ್ಮದು ಒಂದು ಸತ್ಯ ಪಂಥಿ ಅಂತ ನಾನು ಗುರುತಿಸ್ತೀನಿ. ಎಲ್ಲಾ ವಿಚಾರದಲ್ಲಿ ಪ್ರತಿರೋಧ. ಸೊ ನಮಗೆ ಕೆಲವು ಸಲ ಬಿಜೆಪಿ ಹೇಳಿದ್ದು ನಾವು ಸರಿ ಅಂತೀವಿ, ಎಷ್ಟೋ ಸಲ ವಿರೋಧ ಅಂತೀವಿ.
ಹ್ಮ್.
ಕೆಲವು ಸರಿ ಕಾಂಗ್ರೆಸ್ ಹೇಳೋದು ಸರಿ ಅಂತೀವಿ, ಎಷ್ಟೋ ಸರಿ ವಿರೋಧ ಅಂತೀವಿ, ಕೆಲವು ಸರಿ ಲೆಫ್ಟ್ ಕಮ್ಯುನಿಸ್ಟ್ ಹೇಳೋದು ಸರಿ ಅಂತೀವಿ, ಎಷ್ಟೋ ಸಲ ವಿರೋಧ ಮಾಡ್ತೀವಿ. ಆದ್ರೆ ಎಲ್ಲದರಲ್ಲೂ ಪ್ರತಿರೋಧ ಇರೋದು ನಮ್ಮದು, ಅವರೆಲ್ಲರನ್ನೂ ವಿರೋಧ ಮಾಡೋದು ನಾವು.
ಓಕೆ, ಈಗ ಪ್ರತಿಯೊಂದು ಕ್ಷೇತ್ರದ ಬಗ್ಗೆ ನೀವು ಕಮೆಂಟ್ ಮಾಡೇ ಮಾಡ್ತೀರಾ ಸೋಷಿಯಲ್ ಮೀಡಿಯಾ ಮುಖಾಂತರ. ಅದೇನೇ ಸಮಾಜದಲ್ಲಿ ಒಂದು ಕೆಲವೊಂದು ಚೇಂಜಸ್ ಆಗಿರ್ಬೋದು ಅಥವಾ ಒಂದಷ್ಟು ಬೆಳವಣಿಗೆಗಳಾಗಿರ್ಬೋದು. ಅದ್ರಲ್ಲಿ ತುಂಬಾ ಯೋಚನೆ ಮಾಡೋದಾದ್ರೆ ಈಗ ಯಾಕೆ ಚೇತನ್ ಪ್ರತಿಯೊಂದು ಕ್ಷೇತ್ರಕ್ಕೂ, ರಾಜಕೀಯ ಅಂತ ಮಾತ್ರ ಅಲ್ಲ, ಸಾಮಾಜಿಕ ಮಾತ್ರ ಅಲ್ಲ, ಸಿನಿಮಾ ಕ್ಷೇತ್ರ ಮಾತ್ರ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಮೂಗ್ ತೋರಿಸ್ತಾರೆ, ಕಮೆಂಟ್ ಮಾಡ್ತಾರೆ. ಅಷ್ಟೊತ್ತು ಅಂದ್ರೆ ಅಷ್ಟೊಂದು ಪುರ್ಸೊತ್ತಾಗಿರ್ತಾರ ಅವರು, ಕಮೆಂಟ್ ಮಾಡುವಷ್ಟು ಟೈಮ್ ತಗೊಳ್ತಾರ, ಮಾಡ್ಕೊಳ್ತಾರ ಅನ್ನುವಂತ ಪ್ರಶ್ನೆ.
ಸಿ ನೋಡಿ, ನಮ್ಮ ಯೋಚನೆನೇ ಪ್ರತಿಮಾ ಅವರೇ, ನಾವು ನಮ್ಮ ದೇಶದ ಯುವಕರಿಗೆ, ನಮ್ಮ ದೇಶದ ನಾಗರಿಕರಿಗೆ ಒಂದು ಉತ್ತಮ ದೃಷ್ಟಿಕೋನ ಕೊಡೋದು ನಮ್ಮ ಕರ್ತವ್ಯ.
ಹ್ಮ್. ಹ್ಮ್.
ಅದರಿಂದ ಆ ದೃಷ್ಟಿಕೋನದಿಂದನೇ, ಆ ವಿಚಾರದಿಂದನೇ ನಾವು ಉತ್ತಮ ಸಮಾಜ ಕರ್ಕೊಂಡು ಕರ್ಕೊಂಡು ಹೋಗ್ಬೇಕಾಗತ್ತೆ. ಇವಾಗ ನನಗೆ ನನ್ನ ಕೆಲಸ, ನಾನು ಇವಾಗ ಸಿನಿಮಾ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಬರೀ ಕೈಗೊಂಬೆ ಆಗಿ ಅಭಿನಯಿಸ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ರೆ ನಾನು ಅದನ್ನ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನನಗೆ ಪ್ರಚಾರ ಸಿಗೋದು.
ಹೌದು.
ಬಟ್ ಅದರಿಂದ ಸಮಾಜಕ್ಕೇನು ಒಳ್ಳೇದಲ್ಲ.
ಹ್ಮ್.
ನಾನು ಇವಾಗ ಪ್ರತಿ ಒಂದು ವಿಚಾರದಲ್ಲೂ ನಾನೇನ್ ಹೇಳ್ತೀನಿ ಅಂದ್ರೆ, ಪ್ರತಿ ಒಂದು ವಿಚಾರದಲ್ಲೂ ಒಂದು ನನ್ನ ಲಾಭಕ್ಕೆ ನಾನು ಮಾತಾಡಲ್ಲ, ಸಮ ಸಮಾಜಕ್ಕೆ ಒಂದು ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಪ್ರತಿರೋಧದ ಮುಖಾಂತರ ಮಾತಾಡ್ತೀನಿ.
ಹ್ಮ್. ಹ್ಮ್.
ಸೊ ನಾನು ಪ್ರತಿರೋಧ ಅಂದಾಗ ಬರೀ ಜಾತಿ ವ್ಯವಸ್ಥೆ ಮಾತ್ರದಲ್ಲಿ ಪ್ರತಿರೋಧ ಬೇಕಾಗಿಲ್ಲ, ಪ್ರತಿರೋಧ ಅಂದ್ರೆ ಬರೀ ಭ್ರಷ್ಟಾಚಾರದಲ್ಲಿ ಮಾತ್ರ ಪ್ರತಿರೋಧ ಬೇಕಾಗಿಲ್ಲ, ಎಲ್ಲ ಅಸಮಾನತೆ ಅನ್ಯಾಯಗಳಿಗೂ ನಾವು ಪ್ರತಿರೋಧ ತೋರಿಸ್ಲೇಬೇಕಲ್ವಾ?
ಹ್ಮ್. ಓಕೆ, ಈ ಪ್ರತಿರೋಧ ನೀವ್ ಹೇಳಿದ್ರೆ ಎಲ್ರನ್ನೂ ಮೆಚ್ಚೋದಕ್ಕಾಗೋದಿಲ್ಲ, ಅವ್ರವ್ರ ದೃಷ್ಟಿಕೋನ ಅಂತ.
ಇವಾಗ ಮತ್ ಹ್ಮ್
ಆ, ಈಗ ನಮ್ಮ ರಾಜ್ಯದವರೇ ಸುಧಾಮೂರ್ತಿ ಅವರ ಬಗ್ಗೆನೇ ಈ ಒಂದು ಕಮೆಂಟ್ ಮಾಡಿದ್ರಿ. ಏಕೆಂದ್ರೆ ನಮ್ಮ ದೇ ರಾಜ್ಯ ಮಾತ್ರ ಅಲ್ಲ, ನಮ್ಮ ದೇಶ ವಿದೇಶಗಳಲ್ಲೂ ಕೂಡ ಸುಧಾಮೂರ್ತಿ ಅಂದ್ರೆ ಅವರ ಸಿಂಪ್ಲಿಸಿಟಿಗೆ, ಅವರ ಕೆಲವೊಂದು ಆದರ್ಶಕ್ಕೆ, ಅವರೊಂದು ಮಾರ್ಗದರ್ಶನ ಕೇಳ್ಬೇಕು, ಈ ತರದ್ದೆಲ್ಲ ಒಂದು ಕ್ರೇಜ್ ಇದೆ ಅವ್ರ ಬಗ್ಗೆ. ಓ ಈಗ ಹೇಳ್ತಾರೆ ನೋಟ ಪರರಿಚ್ಛೆ, ಊಟ ಅವರ ಸ್ವ ಇಚ್ಛೆ ಅಂತ. ಅವರು ಊಟದ ವಿಚಾರಕ್ಕೆನೆ ಮಾಂಸಾಹಾರ, ಸಸ್ಯಾಹಾರ, ಆ, ಎರಡಕ್ಕೂ ಒಂದೇ ಸ್ಪೂನ್ ಬಳಸ್ತಾರೆ ಅನ್ನೋ ವಿಚಾರಕ್ಕೇನೋ ಹೇಳ್ಕೊಂಡಿದ್ರು. ಬಟ್ ನೀವು ಆ ವಿಚಾರವನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರಿ, ಹೇಗ್ ತಗೊಂಡ್ರಿ ಅಂತ? ಯಾಕೆಂದ್ರೆ ಹೇಳಿದ್ರಿ ನೀವೇನೆ, ಅಂದ್ರೆ ಸುಧಾಮೂರ್ತಿಯವರ ಆಸ್ತಿ ಜಗದಗಲ, ಆ, ಬುದ್ಧಿ ಚಮಚದಗಲ ಅನ್ನುವಂತ, ಹಾ ತಿಳುವಳಿಕೆ ಜ ಜಗ ಚಮಚದಗಲ ಅಂತ ಹೇಳಿದ್ರಿ.
ಬುದ್ಧಿಯದ ಬಲ ತಿಳುವಳಿಕೆ, ಕರೆಕ್ಟ್, ಚಮಚದಾಗ ಕರೆಕ್ಟ್.
ಯಾಕೆ ಇದ್ರಲ್ಲಿ ಕಮೆಂಟ್ ಮಾಡಿ ಒಂದು ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸುವಂತದ್ದು ಏನಿತ್ತು ಅಂತ?
ಇವಾಗ ನೋಡಿ, ಸುಧಾಮೂರ್ತಿ ನಾರಾಯಣ ಮೂರ್ತಿ ಅವರು ಇವಾಗ ಒಂದು ಆರೋಪ ಬಂದಿದೆ ಇನ್ಫೋಸಿಸ್ ಮೇಲೆ ನಿನ್ನೆ ತಾನೆ, ಮೂವತ್ತೆರಡು ಸಾವಿರ ಕೋಟಿ ತೆರಿಗೆ ವಂಚನೆ ಮಾಡಿದೆ ಇನ್ಫೋಸಿಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಈ ಇನ್ಫೋಸಿಸ್ ಅನ್ನೋ ಕಂಪನಿ ಇವಾಗ ಎಷ್ಟು ಬೆಲೆ ಬಾಳುವ ಕಂಪನಿ ಅಂದ್ರೆ ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ ದುಡ್ಡಿದೆ ಇನ್ಫೋಸಿಸ್ ಅಂತ, seven point seven trillion rupees.
ಹ್ಮ್
ಈ ಇನ್ಫೋಸಿಸ್ ಸುಧಾಮೂರ್ತಿ ನಾರಾಯಣ ಮೂರ್ತಿ ಅವರು ಆ ಕಂಪನಿ ಮಾಡಿದ್ದು ನಮ್ಮ ನಮ್ಮ ಪೌರ ಕಾರ್ಮಿಕರು, ನಮ್ಮ ಸ್ಮಶಾನ ಕಾರ್ಮಿಕರು, ನಮ್ಮ ಕೂಲಿ ಕಾರ್ಮಿಕರು, ನಮ್ಮ ರೈತರ ತರ ಬೆವರ್ಸೂಸ್ ಮಾಡಿರೋದಲ್ಲ. ಇವ್ರು ಹೆಂಗ್ ಮಾಡಿದ್ದಾರೆ ಅಂದ್ರೆ ಇವರ ಬುದ್ಧಿಶಕ್ತಿ ಬಳಸ್ಕೊಂಡು ಸರ್ಕಾರದ ಎಲ್ಲಾ ಸರ್ಕಾರಗಳ ಎಷ್ಟೊಂದು ಕಿಕ್ ಬ್ಯಾಕ್ಸು, ಲ್ಯಾಂಡ್ ಬೆನಿಫಿಟ್ಸು, ಬೇರೆ ಬೇರೆ ಸಬ್ಸಿಡಿಗಳು, ಬೇರೆ ಬೇರೆ ತರ ಬೇರೆ ಬೇರೆ ತರ ಬೆನಿಫಿಟ್ಸ್ಗಳಿಗೂ ತಗೊಂಡು, ಮೈಸೂರಿನಲ್ಲಿ ಹೆಬ್ಬಾಳ್ನಲ್ಲಿ ನಮ್ಮ ಫ್ರೀ ಹಾಸ್ಪಿಟಲ್ ಇದೆ, ಅದನ್ನ ಮೂವತ್ ನಲ್ವತ್ತು ವರ್ಷದಿಂದ ಅಲ್ಲೇ ಎಷ್ಟೋ ಭೂಮಿ ಸರ್ಕಾರಗಳು ಕೊಟ್ಟಿದೆ.
ಹ್ಮ್
ಇವರೆಲ್ಲ ಇದರಿಂದ ಕಟ್ಟಿ ಸೆವೆನ್ ಪಾಯಿಂಟ್ ಸೆವೆನ್ ಟ್ರಿಲಿಯನ್ ಆಗಿದೆ. ಇವರಿಗೆ ಬಹಳ ದುಡ್ಡು ಮಾಡ್ಕೊಂಡಿದ್ದಾರೆ.
ಹ್ಮ್
ಆಮೇಲೆ ದುಡ್ಡು ಮಾಡ್ಕೊಂಡಿದ್ದಾರೆ.
ಹ್ಮ್
ನನಗೆ ದುಡ್ಡು ಮಾಡ್ಕೊಂಡ ಮೇಲೆ ಈ ವ್ಯವಸ್ಥೆನ ಇಷ್ಟೊಂದು ಅಸಮಾನತೆ ಇರೋ ವ್ಯವಸ್ಥೆನಲ್ಲಿ ಒಂದೇ ಕಂಪನಿಗೆ ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ, ನಮ್ಮ ಇಡೀ ಕರ್ನಾಟಕದ ಬಜೆಟ್ ಮೂರು ಲಕ್ಷ ಕೋಟಿ, ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ ಅಂದ್ರೆ ಎರಡೂವರೆ ಬಜೆಟ್ಗಳಷ್ಟು ಇವ್ರ ಹತ್ರ ದುಡ್ಡಿದೆ.
ಹ್ಮ್ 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 ಎಸ್
ಬಟ್ ಇವ್ರ ಹತ್ರ ಒಳ್ಳೆ ದುಡ್ಡು ಮಾಡ್ಕೊಂಡಿದ್ದಾರೆ ಅಂದಿದ ತಕ್ಷಣ ಇವ್ರು ನನ್ನ ಮಾದರಿಗಳಾಗಲ್ಲ.
ಓಕೆ
ಇವ್ರ ಹತ್ರ ಒಳ್ಳೆ ವಿಚಾರಗಳಿದೆ, ಉತ್ತಮ ಸಮಾಜದ ವಿಚಾರಗಳಿದೆ ಅಂದ್ರೆ ನನ್ನ ಮಾದರಿ ಆಗ್ತಾರೆ.
ಹ್ಮ್
ಹಾಗಿದ್ದಾಗ ನನ್ನ ಪ್ರಕಾರ ಇವರಿಗೆ ದುಡ್ಡು ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಇವ್ರಿಗಾಗ್ಲೇ ಜಾಸ್ತಿ ಬಿಲ್ಡಪ್ ಸಿಕ್ಕಿದೆ.
ಹ್ಮ್
ಇವರು ಅರ್ಹತೆ ಯೋಗ್ಯತೆ ಮೀರಿ ಬಿಲ್ಡಪ್ ಸಿಕ್ಕಿದೆ ಸಮಾಜದಲ್ಲಿ. ನಾನೊಬ್ಬ ಸಿನಿಮಾ ನಾಟಕಕ್ಕೆ ನನಗೆ ಬಿಲ್ಡಪ್ ಜಾಸ್ತಿ ಸಿಕ್ಕಿದೆ, ಅದನ್ನ ನಾನು ಖಂಡಿತ ಪ್ರಶ್ನೆ ಮಾಡ್ತೀನಿ. ಅದೆಲ್ಲ ಸಿನಿಮಾ ಸ್ಟಾರು ನನ್ನನ್ನ, ನಾನು ಸ್ಟಾರು ಅಲ್ಲ, ನಾನು ಒಬ್ಬ ನಟ ಅಷ್ಟೇ, ನನ್ನನ್ನು ಪ್ರಶ್ನೆ ಮಾಡ್ಕೊಂತೀನಿ. ಸೊ ಇವರ ಯೋಗ್ಯತೆ ಮೀರಿ ಬಿಲ್ಡಪ್ ಸಿಕ್ಕಿದೆ. ಇವರು ಒಂದು ಮಾತು ಹೇಳಿದ್ರು. ಇವ್ರು ಏನ್ ಒಂದು ಮಾತು ಹೇಳಿದ್ರು ಅಂದ್ರೆ, ನಾನು ಫಾರಿನ್ಗೆ ಹೋದಾಗ ನಾನು ಚಮಚ ತಗೊಂಡ್ ಹೋಗ್ತೀನಿ. ಅದು ಏನ್ ಹೇಳಿದ್ರು ಅಂದ್ರೆ, ನಾನು ಯಾವುದೇ ಒಂದು ಹೋಟ್ಲ್ಗೆ ಹೋದ್ರು, ಅಂದ್ರೆ ಇವಾಗ ನೀವ್ ಯಾವ್ದೋ ನಾನ್ ವೆಜ್ ಚಮಚ ಹಾಕೋದು ವೆಜ್ ಚಮಚ ಹಾಕೋದು ಸರಿ, ಹೋಟ್ಲ್ಗೆ ಹೋದ್ರು ಕೂಡ ಫಾರಿನ್ ನಲ್ಲಿ ಅದನ್ನ ಚಮಚ ತೊಳೆದು ಹಾಕೋದ್ರು ಕೂಡ ಅವ್ರಿಗೆ ಸರಿ ಹೋಗಲ್ಲ, ಅವ್ರಿಗೆ ಅವ್ರದೇ ಆದ ಚಮಚ ಬೇಕು. ಸೊ ನನ್ನ ಆಲೋಚನೆ ಬಂತು, ಇವರೆಲ್ಲ ಇಷ್ಟೊಂದು ಪ್ರಪಂಚ ಸುತ್ತಾರೆ, ಇಷ್ಟೊಂದು ಹೆಸರು ಮಾಡ್ಕೊಂಡಿದ್ದಾರೆ ನಮ್ಮ ರಾಜ್ಯದಲ್ಲಿ, ಇಷ್ಟೊಂದು ಶಿಕ್ಷಣ ಮತ್ತೆ ಸಮಾಜಮುಖಿ ಎಷ್ಟೋ ಒಂದು ಬೆನಿಫಿಟ್ ಸಿಕ್ಕಿದೆ ಅವ್ರಿಗೆ, ಅವರು ಬೆಳೆದಿದ್ದಾರೆ, ಅವ್ರ ಮಗಳು ಅವ್ರ ಅಳಿಯಾನು ಪಿ ಎಂ ಆಗಿದ್ದಾರೆ. ಆದ್ರೆ ಇವ್ರಿಗೆ ಇಷ್ಟೊಂದು ಆಸ್ತಿ ಇದ್ರೂ ಕೂಡ ಅವರ ಯೋಚನೆ ಮಾತ್ರ ಎಷ್ಟು ಸೀಮಿತ ಇದೆಯಲ್ಲ ಅಂತ ಒಂದು ಜನರಿಗೆ ರೀಚ್ ಆಗೋ ಒಂದು ರೀತಿ ಹೇಳ್ದೆ. ಚಮಚ ಅವ್ರ ತಿಳುವಳಿಕೆ ಚಮಚದಾಗಲ್ಲ. ನನ್ನ ಪ್ರಕಾರ ಆ ವಿಚಾರ ಅವರು ಇನ್ನೂ ಒಂದ್ ಸ್ವಲ್ಪ ತಿಳುವಳಿಕೆಯಿಂದ ಮಾತಾಡ್ಬೇಕಾಗಿತ್ತು. ಮತ್ತೆ ಅವರಲ್ಲಿ ಮಾಡೋದೆಲ್ಲ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅವರಲ್ಲೂ ಒಂದು ಒಳ್ಳೆ ಗುಣ, ನೀವು ಸಿಂಪ್ಲಿಸಿಟಿ ಅಂದ್ರೆ ಅವರು ಮೂವತ್ತು ವರ್ಷದಿಂದ ಸೀರೆ ತಗೊಂಡಿಲ್ಲ, ಅವರು ಒಂದ್ ಸ್ವಲ್ಪ ಹಿತ ನುಡಿಗಳು ಆಡ್ತಾರೆ, ಅವ್ರು ಹೇಳಿದ್ದೆಲ್ಲ ನಾನು ತಪ್ಪು ಹೇಳಲ್ಲ. ಬಟ್ ನನ್ನ ಪ್ರಕಾರ ಅಂಥವ್ರಿಗೆ, ಸಿನಿಮಾ ಸ್ಟಾರ್ಗಳಿಗೆ, ಕ್ರಿಕೆಟ್ ಆಟಗಾರರಿಗೆ, ರಾಜಕಾರಣಿಗಳಿಗೆ, ಶ್ರೀಮಂತ ಉದ್ಯಮಿಗಳಿಗೆ ಈ ಸಮಾಜ ಅವರ ಯೋಗ್ಯತೆ ಮೀರಿ ಅವರನ್ನ ಮಾದರಿ ಮಾಡ್ತಾರೆ. ನನ್ನ ಕಣ್ಣಲ್ಲಿ ಅವ್ರ ಮಾದರಿಗಲ್ಲ. ನನ್ನ ಕಣ್ಣಲ್ಲಿ ಯಾರ ಮಾದರಿ ಅಂದ್ರೆ ಯಾರು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೋಸ್ಕರ ಸೇವೆ ಮಾಡಿ ಶ್ರಮಿಸ್ತಾರೋ ಅವರು ನಮ್ಮ ಮಾದರಿ. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಮಾದರಿಗಳು ಸಿನಿಮಾ ಸ್ಟಾರ್ಗಳಲ್ಲ, ಕ್ರಿಕೆಟ್ ಆಟಗಾರರಲ್ಲ, ಶ್ರೀಮಂತ ಉದ್ಯಮಿಗಳಲ್ಲ, ರಾಜಕಾರಣಿಗಳಲ್ಲ. ನಮ್ಮ ಮಾದರಿಗಳು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೋಸ್ಕರ ಶ್ರಮಿಸ್ತಾರೋ ಅವರ ನಮ್ಮ ಮಾದರಿ. ಆ ಹಾದಿನಲ್ಲಿ ಇರುವೆ ರೀತಿನಲ್ಲಿ ನಾನು ಕೂಡ ಪ್ರಯತ್ನ ಮಾಡ್ತೀನಿ, ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ರೆ ಒಂದು ಉತ್ತಮ ಸಮಾಜ ಆಗುತ್ತೆ. ಸೊ ನನ್ಗೇನು ಅವ್ರ ಮೇಲೆ ವೈಯಕ್ತಿಕ ಏನು ಕೋಪ ಇಲ್ಲ.
ಓಕೆ
ಬಟ್ ಅವರು ಬೆಳೆದಿರೋದು ಈ ವ್ಯವಸ್ಥೆಯ ಫಲಾನುಭವಿ ಹೊರತು ಈ ವ್ಯವಸ್ಥೆಗೆ ಅವ್ರು ಕೊಟ್ಟಿರೋದು ಬಹಳ ಕಡಿಮೆ, ಪಡೆದಿರೋದು ಬಹಳ ಜಾಸ್ತಿ. ಅದು ಅವ್ರೊಬ್ಬರೇ ಅಲ್ಲ, ಎಲ್ಲ ಸಿನಿಮಾ ಸ್ಟಾರ್ಗಳು, ಸಿನಿಮಾ ಇಂಡಸ್ಟ್ರಿನೇ ಪಡೆದಿದೆ ಸಮಾಜದಿಂದ, ಕೊಟ್ಟಿರೋದು ಬಹಳ ಕಡಿಮೆ.
ಓಕೆ ಇನ್ನು.